ಓಕೆ ಕಾಣಬೇಕು. ಆಯ್ತಪ್ಪ,
ಸರ್ ಮಾಡಿ ಸರ್, ಮಾಡಿ ಸರ್.
ನೀವು ಮಾಡಿ, ನೀವು ಮಾಡ್ರಿ, ನೀವು ಮಾಡಿ, ನಿಮ್ಮ ಕೈಲಿ ಮಾಡಿಸಿ.
ವೆಂಕಟೇಶ ತಗೊಂಬ.
ಉದ್ಘಾಟನೆ ಮಾಡಿದ್ದೀವಿ. ಕೆಳಗಡೆ 2 ಬೆಡ್ಡಿನ ಡಯಾಲಿಸಿಸ್ನ ಒಂದು ವ್ಯವಸ್ಥೆ ಇವತ್ತು ಈ ತಾಲೂಕಿಗೆ ಮೊದಲು ಇರಲಿಲ್ಲ, ಈಗ ಹೊಸದಾಗಿ ಕೊಟ್ಟಿದ್ದೀವಿ. ಮತ್ತು ಇಡೀ ಕರ್ನಾಟಕದಲ್ಲಿ ಒಟ್ಟಾರೆ ನಾವು ಎಲ್ಲ ತಾಲೂಕು ಕೇಂದ್ರಗಳು ಕೂಡ ಈಗ ಡಯಾಲಿಸಿಸ್ ಕೇಂದ್ರಗಳನ್ನು ಕೊಟ್ಟಿದ್ದೀವಿ. ಹೊಸ ತಾಲೂಕುಗಳು ಕೂಡ ಸೇರಿಸ್ಕೊಂಡಿದ್ದೀವಿ. ಅದರಿಂದ ಒಂದು ಆಧುನಿಕ ಡಯಾಲಿಸಿಸ್ ವ್ಯವಸ್ಥೆಯನ್ನು ನಾವು ಇವತ್ತು ಇಡೀ ಈ ರಾಜ್ಯದಲ್ಲೇ ನಾವು ತಗೊಂಡ್ಬಂದಿದ್ದೀವಿ. ಅತ್ಯಂತ ಉತ್ತಮವಾದಂಥ ಸೇವೆ ನೀಡುವಂಥದ್ದಕ್ಕೆ ಅದೊಂದು ಅವಕಾಶ ಇವತ್ತು ನಾವು ಮಾಡಿಸ್ಕೊಟ್ಟಿದ್ದೀವಿ, ನಮ್ಮ ಜನರಿಗೆ ಅನುಕೂಲ ಆಗುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಈ 10 ಬೆಡ್ ಐಸೋಲೇಷನ್ ಒಂದು ವಾರ್ಡನ್ನು ಮಾಡಿದ್ದೀವಿ.
12 ಬೆಡ್.
12 ಬೆಡ್, 12 ಬೆಡ್ಡಿನ ಐಸೋಲೇಷನ್ ವಾರ್ಡನ್ನು ಕೂಡ ಇಲ್ಲಿ ಮಾಡಿದ್ದೀವಿ. ಯಾಕೆಂತ ಹೇಳಿದ್ರೆ ಯಾರಿಗೆ ಈ ಒಂದು ಕಾಯಿಲೆಗಳು ಬಂದಾಗ ಮತ್ತು ಸಾಂಕ್ರಾಮಿಕ ರೋಗಗಳು ಬಂದಾಗ, ಕೋವಿಡಿನ ಒಂದು ಘಟನೆಯನ್ನು ಕೂಡ ತಮಗೆಲ್ಲ ಗೊತ್ತೇ ಇದೆ. ಅವಾಗ ಆದಾಗ ಈ ಥರದ ಫೆಸಿಲಿಟಿಗಳು ಇರೋಂಥದ್ದಕ್ಕೆಲ್ಲ ಟ್ಯಾಕಲ್ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಹೇಳಿ ಇವತ್ತು ಇದನ್ನು ಮಾಡಿದ್ದೀವಿ. ಭಾಳ ಒಂದು ಒಳ್ಳೆಯ ಆಸ್ಪತ್ರೆ ಇಲ್ಲಿ ತಾಲೂಕು ಆಸ್ಪತ್ರೆ ಬಂಗಾರಪೇಟೆಯಲ್ಲಿದೆ. ಒಳ್ಳೆಯ ಸೇವೆ ಇಲ್ಲಿ ಜನರಿಗೆ ನೀಡ್ತಾ ಇದ್ದಾರೆ. ಮತ್ತು ನಮ್ಮ ಶಾಸಕರು ನಾರಾಯಣ ಸ್ವಾಮಿಯವರು ಈ ಆಸ್ಪತ್ರೆಯ ಅಭಿವೃದ್ಧಿ ಬಗ್ಗೆ ತುಂಬ ಕಾಳಜಿ ಕಳಕಳಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕಾಲದಲ್ಲೇ ಹಿಂದೆ ಅವರು MLA ಆಗಿದ್ದಾಗ ಈ ಆಸ್ಪತ್ರೆ ನಿರ್ಮಾಣ ಆಗಿತ್ತು. ಈಗ ಒಳ್ಳೆಯ ಸೇವೆ ನೀಡ್ತಾ ಇದೆ. ಮತ್ತು ಇನ್ನೂ ಏನೇನು ಅಗತ್ಯ ಇದೆ ಖಂಡಿತ ಅದನ್ನು ಕೂಡ ನಾವು ಈ ಆಸ್ಪತ್ರೆಗೆ ಏನಾದರೂ ಸವಲತ್ತುಗಳಿದ್ರೆ ಅದನ್ನು ನೆರವೇರಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಹೆಡ್ ಕ್ವಾರ್ಟರ್ ಸರ್ ಅದು. ಅಲ್ಲೊಂದು BHC ಇದೆ, ಅದನ್ನು ಡೆವಲಪ್ ಮಾಡಿಕೊಡ್ಬೇಕು ಸರ್. ಆಮೇಲೆ ಚಿಕ್ಕಗಂಡಹಳ್ಳಿ ಕಸಬಾ, ಚಿಕ್ಕಗಂಡಹಳ್ಳಿಯಲ್ಲಿ ಆ ಭಾಗದಲ್ಲಿ ಇಲ್ಲವೇ ಇಲ್ಲ ಸರ್ BHC. ಹೊಸ್ದಾಗಿ ಒಂದು BHC ಕೊಡಬೇಕು. ಈಗ ಪ್ರಪೋಸಲ್ ಕೊಟ್ಟಿದ್ದೀವಿ, ತಾವು ಇದನ್ನು ಪ್ರಿಯಾರಿಟಿ ಮೇಲೆ ಮಾಡಿಕೊಡ್ಬೇಕು ಸರ್ BHC. ಆಮೇಲೆ ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಸ್ವಲ್ಪ ನರ್ಸಿಂಗ್ ಸ್ಟಾಫ್ ಕಡಿಮೆ ಇದೆ ಸರ್, ಒಂದು 6 ಜನ ಅಡಿಷನಲ್ ಕೊಡಬೇಕು ಸರ್. ನನ್ನ ಸಣ್ಣ ಬೇಡಿಕೆ ಸರ್.
ಅದೇ ಇದು ಸ್ಟಾಫ್ ಕೊಡಬೇಕು, ಅದಕ್ಕೆ ನಾವು ಮಾತಾಡ್ತಾ ಇದ್ದೀವಿ ಇನ್ನು ಹೆಚ್ಚು ಮಾಡೋದಕ್ಕೆ. ಈಗ ಸ್ವಲ್ಪ ಜನ ಬರ್ತಾ ಇದ್ದಾರೆ.
ಹ್ಞೂ
ಒಂದು ಒಟ್ಟು ರಾಜ್ಯದಲ್ಲಿ ಒಂದು 800 ಜನ ಸ್ಟಾಫ್ ನರ್ಸ್ಗಳು, ಫಾರ್ಮಸಿಸ್ಟ್ಗಳು, ಟೆಕ್ನಿಷಿಯನ್ಸ್ ಎಲ್ಲ ತೊಗೊಂಡಿದ್ದೀವಿ.
ಹ್ಞೂ
ಬರೋ ತಿಂಗಳು ಬರ್ತಾರೆ. ಎಲ್ಲೆಲ್ಲಿ ಅವ್ರಿಗೆಲ್ಲ ಕಡೆ ನೇಮಿಸೋಕೆ ನೋಡ್ತೀವಿ. ಇನ್ನೂ ಅವಶ್ಯಕತೆ ಇದೆ ನಮಗೆ. ಅದನ್ನು
ಹೌದು.
ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಸರ್ಗೆ, ಎಸ್ ಎನ್ ನಾರಾಯಣಸ್ವಾಮಣ್ಣಕ್ಕೆ, ದಿನೇಶ್ ಗುಂಡೂರಾವ್ ಜಿకి, ಸಿದ್ದರಾಮಯ್ಯ.